ನೋಡಬಾಗಲ್ ಕ್ಷೇತ್ರ ಅಂತಂದ್ರೆ ಎಲ್ಲಾ ಪಕ್ಷದ ಸಾರಿ ಎಲ್ಲ ಜಾತಿಯ ಜನಾಂಗದ ಕೂಡ ಇದೆ ಇಡೀ ಜನಾಂಗಕ್ಕೆ ಮಾಡ್ತಕ್ಕಂಥ ಮೋಸ ಇದೆ ನೀವು ಏನೆಲ್ಲ ಫಸ್ಟ್ ಅಪ್ರೂವಲ್ ಬಂದ್ಬಿಟ್ಟು ಯಾರು ಕೊಡ್ತಾ ಇದೀರಿ ಕಾಂಗ್ರೆಸ್ ಶಾಸಕರು ಕೊಡ್ತಾ ಇದೀರಿ ನಮ್ಗೆ ಇಲ್ಲಿ ತನಕ ಪ್ಲಾನಿಂಗ್ ಅಪ್ರೂವ್ ಕೊಟ್ಟಿಲ್ಲ ಇಲ್ಲಿ ತನಕ ಫೈನಾನ್ಸಿಯಲ್ ಅಪ್ರೂವ್ ಮಾಡಿಲ್ಲ ಐದು ಕೋಟಿ ಅಂತ ಹೇಳ್ತಿದ್ರಿ ಇಲ್ಲಿ ತನಕ ನಯಸ ಕೂಡ ನಮ್ಗೆ ಏನಂತ ಕೂಡ ವಿಷಯ ಮುಡಿಸಿಲ್ಲ ಇದು ಒಂದು ಕಣ್ಣಿಗೆ ಸಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಇಟ್ಟಂತ ಪಾಪದ ಕೆಲಸ ಈ ಪಾಪದ ಕೆಲಸ ತುಂಬಾ ದಿವ್ಸ ಇರುವುದಿಲ್ಲ ನನ್ನ ಓ ಹೋದ ಕಾಲದಲ್ಲಿ ನಾವು ಇಂದಿಗೂ ಅನುಭವಿಸ್ತೀವಿ ಅಂತ ಹೇಳ್ತೀವಿ ಈಗಾಗಲೇ ಯಾರಿಗೂ ನಿದ್ದೆಯಲ್ಲಿ ನಿಮ್ಮ ಪಕ್ಷದ ಶಾಸಕರೇ ಸಚಿವರೇ ಡಿಸೆಂಬರ್ ನೋಡೋಣ ಅಂತ ಹೇಳ್ತೀವಿ ನಿಮ್ಮಲ್ಲಿ ವೈಮನ್ಸಾಗಿದೆ ನಿಮ್ಮಲ್ಲಿ ಗುಂಪುಗಾರಿಕೆ ಆಗಿದೆ ಈ ಗ್ಯಾರಂಟಿಗಳಿಂದ ಗೋತ್ರ ಇದೆಯಲ್ಲ ಗ್ಯಾರಂಟಿ ಗೋತ್ರ ಇಂದ ಇಡೀ ಪೂಜೆನೆ ಪುನಸ್ಕಾರ ಆಗ ಹೋಗಿದೆ ಆಯ್ತಲ್ವಾ ಸೊ ಇನ್ ಮುಂದೆ ಆದ್ರೂ ಎಚ್ಚೆತ್ಕೊಂಡು ಇನ್ನು ನಮ್ಗೆ ಗುಂಡಿನ ಮಾಡ್ತಕ್ಕಂಥ ನಾವು ಜನಕ್ಕೆ ಹತ್ರ ಆದರೆ ಜನ ನಮ್ಮನ್ನು ಪ್ರೀತಿ ಮಾಡ್ತಾರೆ ಜನ ನಮ್ಮನ್ನು ಜನಪ್ರತಿನಿಧಿ ಇರ್ತಾರೆ ಇಲ್ಲ ಅಂತ ನೆಕ್ಸ್ಟ್ ಊರಲ್ಲಿ ಹೋಗಕ್ಕೆ ಕಷ್ಟ ಆಗ್ತದೆ ಸಹಿಸ್ಕೋಬೇಕು ಅಂತಂದ್ರೆ ಅವ್ರು ಮಾಡಿದ ತಪ್ಪನ್ನ ನೀವು ಮಾಡಿದ್ರೆ ಇನ್ನು ಅವ್ರಿಗೂ ನಿಮ್ಗೆ ವ್ಯತ್ಯಾಸ ಇಲ್ಲ ಇವ್ರು ಆ ತಪ್ಪು ಮಾಡಿದಕ್ಕೆ ಇವತ್ತು ವಿರೋಧ ಪಕ್ಷದಲ್ಲಿ ಕೂತವ್ರೆ ಹಂಗ ನೀವು ನೆಕ್ಸ್ಟ್ ವಿರೋಧ ಪಕ್ಷ ಕೂತ್ಕೊಂಡು ರೆಡಿ ವಿರೋಧ ಪಕ್ಷದ ಕುತ್ಕೊಂಡು ನಡೀದಿರಿ ಹೆಂಗಂದ್ರೆ ಈ ನಂಜೇಗೌಡಂಥ ಶಾಸಕರಿಗೆ ನಾವು ಟಾಂಗ್ ಕೊಡೋಕ್ಕಾಗೋದಿಲ್ಲ ಯಾಕಂದರೆ ಅವರು ಸ್ವಲ್ಪ ಮೇಧಾವಿಗಳು ತುಂಬ ಓದಿರ್ತಕ್ಕಂಥ ಮೇಧಾವಿಗಳು ಅವರಿಗೆಲ್ಲ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ ಯಾಕಂತಂದ್ರೆ ಅವ್ರದೇ ಅಂತ ಸಿದ್ಧಾಂತಗಳಿದ್ದಾವೆ ಸೊ ಅದರಿಂದ ಸ್ನೇಹಿತರು ಅವರು ನಮ್ಮ ಸ್ನೇಹಿತರು ಹಳೆ ಫ್ರೆಂಡ್ ನಮಗೆ ಜಿ ಡಿ ಸರ್ಬೋದು ಹಳೆ ಫ್ರೆಂಡು ಅದರಿಂದ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅವ್ರು ಹೇಳಿದ್ದೇ ಶಾಸನ ಈ ಯಾವುದೋ ಒಂದು ಬಾಹುಬಲ ಹೇಳ್ತಿದ್ರಲ್ಲ ನಾನು ಹೇಳಿದ್ದೆ ಶಾಸನ ಅಂದ್ಬಿಟ್ಟು ಹಂಗೆ ನಮ್ಮ ಕೋಲಾರ ಜಿಲ್ಲೆಗೆ ನಂಜೇಗೌಡ ಹೇಳಿದ್ದೇ ಶಾಸನ ನಾವೇನು ಮಾತಾಡಿದ್ದೀವಿ ಎಂಟ್ರಿ ಆಗಿದಾರಲ್ವಾ ಎಸ್ ಎನ್ ರನ್ಸಮ್ಮ ಅದೇ ಆಸೆ ಆಕಾಂಕ್ಷಿ ಇಟ್ಕೊಂಡು ಎಂಟ್ರಿ ಆಗಿದಾರಲ್ವಾ ಅದೇನ್ ಪಾಪ ಒಳಗಡೆ ಹೋಗ್ತಾರೆ ನೋಡೋಣ ಏನ್ ಭ್ರಷ್ಟಾಚಾರ ಏನ್ ತೆಗಿತಾರೆ ಅಂತ ನೋಡೋಣ ಅದಲ್ವಾ ಎಲ್ಲಾ ಕಾಂಗ್ರೆಸ್ ಶಾಸಕರೆಲ್ಲ ಕಾಂಗ್ರೆಸ್ ಮೂರ್ಭಾಗಲಲ್ಲಿ ಸಾರಿ ಹೋದ್ರಲ್ಲಿ ಮನೆಯಿಂದ ಮೂರು ಭಾಗ್ ಅಂತಾರಲ್ಲ ನೋಡೋಣ ಒಳಗಡೆ ಹೋಗಿದ್ದಾರಲ್ಲ ಏನನ್ನ ಭ್ರಷ್ಟಾಚಾರ ಆಚೆ ಅಂತ ನಾನು ಕೂಡ ಕಾಲು ನೋಡ್ತಾ ಇದ್ದೀನಿ ರಾಹುಲ್ ಗಾಂಧಿ ನನಗೆ ಗೊತ್ತಿದ್ದ ಮಟ್ಟಿಗೆ ರಾಹುಲ್ ಗಾಂಧಿ ಮರ್ತೋಗ್ತಾರೆ ಅವಾಗ ನಮ್ಮ ಮಕ್ಕಳ ಜನ ಅದಕ್ಕೆ ಇಂಥದ್ದ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಮುಟ್ಟು ನೋಡ್ಬೇಕಾಗುತ್ತೆ ಅವ್ರಿಗೆ ಮಾತ್ರ ಪಾಪ ಮಾತ್ರ ಕರ್ಮ ಇವ್ ಗೆದ್ಬಿಟ್ಟಿದ್ರೆ ಪಾಪ ಇವ್ ಬೇರೆಯವ್ರಿಗೆ ಇದ್ರೆ ಕರ್ಮ ಇದು ಏನಾಗುತ್ತೆ ಅಂದ್ರೆ ಈ ಟ್ರೆಂಡಿಂಗ್ ಅಂತ ಹೇಳ್ತಾರಲ್ಲ ಈ ವೈರಲ್ ಟ್ರೆಂಡಿಂಗ್ ಏನಂತಾರೆ ಅದನ್ನ ಈಗ ಇದಾಗ್ತಾರಲ್ಲ ರೀಲ್ಸ್ ಆಗ್ತಾರಲ್ಲ ಇದ್ರ ಟ್ರೆಂಡಿಂಗ್ ತರ ಇದು ಮರೆ ಜನ ಮರಿಬಾರದು ಅನ್ನೋದನ್ನ ಕೊಂಡ್ ಟ್ರೆಂಡಿಂಗ್ ತರ थ्याङ्क यू र